ಅಣ್ಣ, ಇಲ್ಲಿ ಈ ಕಡೆ. Thank you.
ಈ ದಿನ ಜೀವಧಾರ ಟ್ರಸ್ಟ್ ಮಂಡ್ಯ ವತಿಯಿಂದ ಕೈಗೊಂಡಿರುವಂತಹ ರಕ್ತದಾನ ಶಿಬಿರ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಆ, ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈ ರಕ್ತದಾನ ಶಿಬಿರ ನಡೀತಾ ಇದೆ. ನಾವು ಸಿಬ್ಬಂದಿಗಳು ಎಲ್ಲರೂ ಬಂದು ನಾವು ಕೆಲಸ ಮುಗಿಸ್ಕೊಂಡು, ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಇದ್ದಾಗ ತುಂಬಾ ಅನುಕೂಲ ಆಗುತ್ತೆ. ಆ, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿರೋರು ಸಂಜೆ ಮೇಲೆ ಬಂದು ಬಿಡುವಿನ ವೇಳೆಯಲ್ಲಿ ಕೊಡ್ಬೋದು. ಆ, ನಾವು ಸಿಬ್ಬಂದಿಗಳೆಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಬಂದು ರಕ್ತದಾನ ಮಾಡ್ತಿದ್ದೇವೆ. ರಕ್ತದಾನ ಮಹಾದಾನ, ಆ, ತುಂಬಾ ಪವಿತ್ರವಾದ ಕೆಲಸ. ನಾವು ಕೊಡುವಂಥ ರಕ್ತ ಇನ್ನೊಂದು ಜೀವನ ಉಳಿಸುವಂಥ ಒಂದು ಕಾರ್ಯಕ್ಕೆ ಬಳಕೆ ಆಗುತ್ತೆ. ಮತ್ತೆ ಏನು ರಕ್ತಕ್ಕೆ ಪರ್ಯಾಯವಾದದ್ದು ಮತ್ತೊಂದಿಲ್ಲ. ನಾವು ಕೊಡುವಂಥ ರಕ್ತದಿಂದ ಇನ್ನೊಂದು ಜೀವ ಉಳಿಯೋದ್ರ ಜೊತೆಗೆ ನಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ರಕ್ತದಾನ ಮಹಾದಾನ, ಒಳ್ಳೆಯದಾಗಿದೆ. ಕ- ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಆ, ತುಂಬಾ ಖುಷಿಯಾಗಿರುವಂಥ ವಿಚಾರ. ಆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಹೇಳ್ತಿದ್ರು, ನಿಮ್ಮ ರಕ್ತವನ್ನ ಕೊಡಿ, ನಾನು ಸ್ವತಂತ್ರವನ್ನು ಕೊಡ್ತೇನೆ ಅಂತ. ಇವತ್ತು ನಾವು ಸಮಾಜಕ್ಕೆ, ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ರಕ್ತದಾನ ಮಾಡ್ತಿದ್ದೇವೆ. ತುಂಬಾ ಖುಷಿಯ ವಿಚಾರ, ತುಂಬಾ ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಿದ್ದಾರೆ. ಸಹೋಜಕರು ಎಲ್ಲರಿಗೂ ನಾನು ವಂದಿಸ್ತಾ.